ಶೈನ್ ಶೆಟ್ಟಿ ಕೂಡ ಆಶ್ಚರ್ಯಪಟ್ಟಿದ್ದಾರೆ ಒಂದು ದೀಪಿಕಾ ದಾಸ್ ಅವರ ಒಂದು ಮದುವೆಯ ಸಮಾರಂಭ ನೋಡಿ. ಹೌದು, ಸದ್ದಿಲ್ಲದೆ ಒಂದು ಮದುವೆನ ಮಾಡ್ಕೊಂಡಿದ್ದಾರೆ ದೀಪಿಕಾ ದಾಸ್. ಸೊ ಎಲ್ಲೂ ಕೂಡ ಒಂದು ಕ್ಲೂ ಆಗಿರ್ಬೋದು, ಮಾಹಿತಿಯಲ್ಲೂ ಕೂಡ ರಿವೀಲ್ ಮಾಡೇ ಇರಲಿಲ್ಲ, ಮುಂಚೆನೂ ಕೂಡ ಗೊತ್ತಿರಲಿಲ್ಲ. ಸೊ ಶೈನ್ ಶೆಟ್ಟಿ ಅವರು ಅದ್ಭುತವಾಗಿಯೂ ಕೂಡ ಬಿಗ್ ಬಾಸ್ನಲ್ಲಿ ಭಾಗಿಯಾಗಿದ್ರು. ದೀಪಿಕಾ ಅವರು ಕೂಡ ಅದೇ ಸೀಸನ್ ಅಲ್ಲಿ ಕಾಣಿಸ್ಕೊಂಡಿರ್ತಾರೆ. ನೋಡಿರ್ಬೋದು ಎಷ್ಟರ ಮಟ್ಟಿಗೆ ವೈರಲ್ ಆಗಿತ್ತು ಅಂತ ಸುಮಾರು ಒಂದು 3 ವರ್ಷಗಳ ಹಿಂದೆ. ತುಂಬಾ ಚೆನ್ನಾಗಿ ಒಂದು ಶೈನ್ ಶೆಟ್ಟಿ ಅವರು ವಿಜೇತರಾಗಿದ್ರು. ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗಿತ್ತು ಒಂದು ಜೋಡಿ. ಸೋಷಿಯಲ್ ಮೀಡಿಯಾದ ತುಂಬಾ ಒಂದು ಕ್ಯೂಟ್ ಕಪಲ್ ಅನ್ಸ್ಕೊಂಡ್ಬಿಟ್ಟಿದ್ರು. ಒಂದು ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿತ್ತು. ಆದ್ರೆ ಇದೀಗ ಸದ್ಯಲ್ಲದೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ದೀಪಿಕಾ ದಾಸ್. ತುಂಬಾ ಚೆನ್ನಾಗಿ ಒಂದು ನಾವು ವಧುವರರಿಬ್ಬರು ಕೂಡ ಇದ್ದಾರೆ. ಸಖತ್ತಾಗಿಯೂ ಕೂಡ ಎಂಗೇಜ್ಮೆಂಟ್ ಆಗಿರ್ಬೋದು, ಎಂಗೇಜ್ಮೆಂಟ್ ಅನ್ನ ಗೊತ್ತಿಲ್ಲದೆ ಮಾಡ್ಕೊಂಡಿರ್ಬೋದಾದ್ರೆ ಒಂದು ಫೋಟೋಸ್ ವಿಡಿಯೋಸ್ ಎಲ್ಲೂ ಕೂಡ ಶೇರ್ ಮಾಡ್ಕೊಂಡಿಲ್ಲ. ಆದ್ರೆ ಮದುವೆಯ ಒಂದು ವೆಡ್ಡಿಂಗ್ ಒಂದು 2-3 ಫೋಟೋಸ್ಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅರಿಶಿನ ಶಾಸ್ತ್ರದ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಮನೆಯಲ್ಲಿ ಸರಳವಾಗಿ ಸಾಂಪ್ರದಾಯಿಕವಾಗಿ ಒಂದು ಮನೆಯವರ ಒಂದು ಸಮ್ಮುಖದಲ್ಲಿ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿದ್ದು, ಚೆನ್ನಾಗಿ ಒಂದು ಅದ್ಭುತವಾದಂತಹ ಡೆಕೋರೇಷನ್ ಅರೇಂಜ್ಮೆಂಟ್ಸ್ ಎಲ್ಲವೂ ಕೂಡ ಆಗಿತ್ತು. ಸಖತ್ತಾಗಿ ಮದುವೆ ಕೂಡ ನಡೆದಿದೆ. ಗುರುಹಿರಿಯರ ಸಮ್ಮುಖದಲ್ಲಿ ಮದುವೆನ ಮಾಡ್ಕೊಂಡಿದ್ದಾರೆ ದೀಪಿಕಾ ದಾಸ್. ತುಂಬಾನೇ ಖುಷಿಯಾಗಿದ್ದಾರೆ. ಅದ್ಭುತವಾದಂತಹ ಕುಟುಂಬ, ತುಂಬಾನೇ ಸಂಭ್ರಮದಲ್ಲಿದ್ದಾರೆ. ಶೈನ್ ಶೆಟ್ಟಿ ಅವ್ರಿಗೂ ಕೂಡ ತಡವಾಗಿ ಗೊತ್ತಾಗಿದೆ. ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಆಪ್ತ ಸ್ನೇಹಿತೆ ದೀಪಿಕಾ ಅವರ ಒಂದು ಮದುವೆಗೆ ಅವರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದಿದ್ರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಶುಭಾಶಯಗಳನ್ನ ತಿಳಿಸಿದ್ದಾರೆ ಒಂದು ಕಾಲ್ ಮೂಲಕ. ತುಂಬಾನೇ ಖುಷಿಯಾಗಿದ್ದಾರೆ ದೀಪಿಕಾ ಅವರು. ತುಂಬಾನೇ ಸ್ನೇಹಿತರಿದ್ದಾರೆ ದೀಪಿಕಾ ದಾಸ್ ಅವರಿಗೆ. ಎಲ್ಲರೂ ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ. ನೀವು ಕೂಡ ಮಿಸ್ ಮಾಡದೆ ವಿಶ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ಜೋಡಿಯಾಗಿದ್ದಾರೆ ಈಗ ದೀಪಿಕಾ ದಾಸ್ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡುವ ಮೂಲಕ.